ನಿಮ್ಮ ಹೆಸರಿನ ಮೊದಲ ಅಕ್ಷರವು ವ್ಯಕ್ತಿತ್ವವನ್ನು ಮತ್ತು ನಿಮ್ಮ ನಡವಳಿಕೆಯನ್ನು ನಿರ್ಧಾರ ಮಾಡುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮತ್ತು ಮನೋವಿಜ್ಞಾನದ ಪ್ರಕಾರ ಕೆಲವೊಂದು ನಿರ್ಣಯಗಳು ಇದರಲ್ಲಿ ತಿಳಿದುಕೊಳ್ಳಬಹುದು. ಅದೇನೆಂಬುದನ್ನು ನಾನು ಇಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಸೊ ಇನ್ನೂ ಯಾರು ನನ್ನ ಒಂದು Saraswathi Lakshminarayana YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಬನ್ನಿ ವೀಕ್ಷಕರೇ, ಸೊ ಏನೆಂದು ತಿಳಿಯೋಣ. ಇಲ್ಲಿ ನಿಮಗೆ ವ್ಯಕ್ತಿತ್ವದ ಬಗ್ಗೆ ತಿಳಿಸಿಕೊಡುತ್ತೇನೆ. ಓಕೆ, ಸೊ ಜ್ಯೋತಿಷ್ಯ ಶಾಸ್ತ್ರವು ಒಂದು ವಿಶಿಷ್ಟ ವಿಧಾನವಾಗಿದ್ದು ಇದರ ಮೂಲಕ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳಬಹುದು. ಒಬ್ಬರ ಹೆಸರಿನ ಮೊದಲ ಅಕ್ಷರವನ್ನು ತಿಳಿದುಕೊಂಡು ಆ ವ್ಯಕ್ತಿಯ ಗುಣಲಕ್ಷಣಗಳನ್ನು ಅಂದಾಜಿಸುವುದು ಇದರ ಒಂದು ರೀತಿಯಾಗಿದೆ. ಒಬ್ಬರನ್ನು ತಿಳಿದುಕೊಳ್ಳಲು ಕನಿಷ್ಠ ಒಂದು ಭೇಟಿಯಾದರೂ ಅಗತ್ಯವಿರುತ್ತದೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಬ್ಬರನ್ನು ಭೇಟಿಯಾಗದೆಯೂ ಅವರ ವ್ಯಕ್ತಿತ್ವವನ್ನು ತಿಳಿಯಬಹುದಾಗಿ ತಿಳಿಯಬಹುದಾದ ವಿಧಾನವಿದೆ. ಈ ಒಂದು ಮನೋವಿಜ್ಞಾನದಲ್ಲಿ ನೀವು ಒಬ್ಬ ವ್ಯಕ್ತಿಯನ್ನು ಭೇಟಿಯಾದಾಗ ಮಾತ್ರ ಆ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅರಿತುಕೊಳ್ಳಬಹುದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಾಗಲ್ಲ. ಈ ವಿಧಾನವೆಂದರೆ ವ್ಯಕ್ತಿಯ ಹೆಸರಿನ ಮೊದಲ ಇಂಗ್ಲಿಷ್ ಅಕ್ಷರದ ಆಧಾರದ ಮೇಲೆ ಅವರ ಸ್ವಭಾವವನ್ನು ಅರ್ಥೈಸುವುದು. ನಿಮ್ಮ ಹೆಸರಿನ ಮೊದಲ ಅಕ್ಷರವು ಏನು ಹೇಳುತ್ತದೆ? ಈಗ ಥಿಂಕ್ ಪಾಸಿಟಿವ್ನಿಂದ ನಿಮ್ಮ ಹೆಸರಿನ ಆರಂಭಿಕ ಇಂಗ್ಲಿಷ್ ಅಕ್ಷರದ ಆಧಾರದ ಮೇಲೆ ವ್ಯಕ್ತಿತ್ವವನ್ನು ವಿವರಿಸುತ್ತೇವೆ. ಆದರೆ ಅದಕ್ಕೂ ಮೊದಲು ಲಕ್ಷ್ಮೀ ಮಾತೆಯ ಆಶೀರ್ವಾದ ನಿಮ್ಮ ಮೇಲಿರಲಿ ಎಂದು ಬಯಸಿದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಸೊ ಬನ್ನಿ ವೀಕ್ಷಕರೇ, ಮೊದಲನೇದಾಗಿ ಅಂದರೆ ಎ, ಮತ್ತು ಕನ್ನಡದಲ್ಲಿ ಎ. ಎ ಅಕ್ಷರದಿಂದ ಆರಂಭವಾಗುವವರು ತುಂಬ ಕಷ್ಟಪಟ್ಟು ಕೆಲಸ ಮಾಡುವವರು ಮತ್ತು ತಾಳ್ಮೆಯಿಂದ ಕೂಡಿದವರು ಆಗಿರುತ್ತಾರೆ. ಇವರ ವ್ಯಕ್ತಿತ್ವ ಆಕರ್ಷ ಆಕರ್ಷಕ ಅಂದರೆ ಆಕರ್ಷಕವಾಗಿರುತ್ತದೆ ಮತ್ತು ಇಂತಹ ವ್ಯಕ್ತಿಗಳೇ ಇವರಿಗೆ ಇಷ್ಟವಾಗುತ್ತಾರೆ. ಯಾವುದೇ ಸಂದರ್ಭದಲ್ಲಿ ತಮ್ಮನ್ನು ತಾವು ಹೊಂದಿಕೊಳ್ಳುವ ಅದ್ಭುತ ಸಾಮರ್ಥ್ಯ ಇವರಲ್ಲಿದೆ. ಇವರಿಗೆ ವಿಶಿಷ್ಟವಾದ ವಿಷಯಗಳು ಇಷ್ಟ. ಗುಂಪಿನಿಂದ ವಿಭಿನ್ನವಾಗಿ ಕಾಣಲು ಇವರು ಇಷ್ಟಪಡುತ್ತಾರೆ. ತಮ್ಮ ವೃತ್ತಿ ಮತ್ತು ಕೆಲಸದಲ್ಲಿ ಗುರಿಯನ್ನು ಸಾಧಿಸಲು ಇವರು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಾರೆ ಮತ್ತು ತಮ್ಮ ಗುರಿಯನ್ನು ತಲುಪಿಯೇ ತೀರುತ್ತಾರೆ. ಪ್ರಣಯದ ವಿಷಯದಲ್ಲಿ ಸ್ವಲ್ಪ ದೂರವಿರುತ್ತಾರೆ, ಆದರೆ ಪ್ರೀತಿ ಮತ್ತು ಆತ್ಮೀಯ ಸಂಬಂಧಗಳಿಂದ ತುಂಬ ಮಹತ್ವ ಕೊಡುತ್ತಾರೆ.
ಇವರು ಧೈರ್ಯಶಾಲಿಗಳೂ ಆಗಿರುತ್ತಾರೆ. ಇವರ ದೋಷಗಳ ಬಗ್ಗೆ ಹೇಳುವುದಾದರೆ ಇವರು ಸ್ವಭಾವತಃ ಕೋಪಿಷ್ಠರಾಗಿರುತ್ತಾರೆ. ಸೊ ಎರಡನೇದಾಗಿ ಅಂದರೆ alphabetic English alphabetic B. B ಅಕ್ಷರದಿಂದ ಹೆಸರು ಆರಂಭವಾಗುವವರು ತಮ್ಮ ಜೀವನದಲ್ಲಿ ಹೊಸ ಹೊಸ ಮಾರ್ಗಗಳನ್ನು ಶೋಧಿಸಲು ನಂಬಿಕೆ ಇಡುತ್ತಾರೆ. ಗುರಿಯನ್ನು ಆಯ್ದುಕೊಂಡು ಅದರ ಮೇಲೆ ಸಾಗುವುದು ಇವರಿಗೆ ಇಷ್ಟವಿಲ್ಲ. ಇವರು ಸ್ವಲ್ಪ ಸಂಕೋಚಿ ಸ್ವಭಾವದವರಾಗಿರುತ್ತಾರೆ ಮತ್ತು ತುಂಬ ಸಂವೇದನಾಶೀಲರೂ ಆಗಿರುತ್ತಾರೆ. ಇವರು ಯಾರೊಂದಿಗೂ ಬೇಗನೆ ಬೆರೆಯುವುದಿಲ್ಲ. ಇವರ ಜೀವನದ ಕೆಲವು ರಹಸ್ಯಗಳು ಇವರ ಆತ್ಮೀಯರಿಗೂ ತಿಳಿದಿರುತ್ತವೆ. ಇವರು ಹೆಚ್ಚು ಸ್ನೇಹಿತರನ್ನು ಮಾಡಿಕೊಳ್ಳುವುದಿಲ್ಲ, ಆದರೆ ಮಾಡಿಕೊಂಡವರೊಂದಿಗೆ ಪ್ರಾಮಾಣಿಕವಾಗಿರುತ್ತಾರೆ. ಪ್ರಣಯದ ವಿಷಯದಲ್ಲಿ ಇವರು ಸ್ವಲ್ಪ ಮುಕ್ತವಾಗಿರುತ್ತಾರೆ. ಪ್ರೀತಿಯನ್ನು ವ್ಯಕ್ತಪಡಿಸುವುದರಲ್ಲಿ ಇವರು ಧೈರ್ಯ ತೋರುತ್ತಾರೆ, ಆದರೆ ಪ್ರೀತಿಯಲ್ಲಿ ಮೋಸವನ್ನು ತುಂಬ ಎದುರಿಸುತ್ತಾರೆ. ತಮ್ಮ ಮೇಲೆ ನಿಯಂತ್ರಣ ಇಟ್ಟುಕೊಳ್ಳುವುದು ಇವರಿಗೆ ಗೊತ್ತು. ಸುಂದರವಾದ ವಿಷಯಗಳ ಬಗ್ಗೆ ಇವರಿಗೆ ಒಲವು ಇರುತ್ತದೆ. ಸೊ ಮೂರನೇದಾಗಿ ಸಿ. ಸಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ಎಲ್ಲ ಕ್ಷೇತ್ರದಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ. ಇವರ ಮುಖ ತುಂಬ ಆಕರ್ಷಿತವಾಗಿರುತ್ತದೆ ಮತ್ತು ಕೆಲಸದ ವಿಷಯದಲ್ಲಿ ಭಾಗ್ಯ ಯಾವಾಗಲೂ ಇವರೊಂದಿಗಿರುತ್ತದೆ. ಇವರನ್ನು ಯಾರೂ ಮುಂದೆ ಸಾಗದಂತೆ ತಡೆಯಲಾಗದು. ದೇವರು ಒಳ್ಳೆಯ ರೂಪವನ್ನು ಕೊಟ್ಟಿರುತ್ತಾನೆ ಮತ್ತು ಇವರು ಸುಂದರವಾಗಿ ಕಾಣಲು ಯಾವುದೇ ಕೊರತೆಯನ್ನು ಬಿಡುವುದಿಲ್ಲ. ಇವರು ಇತರರ ದುಃಖದಲ್ಲಿ ಸಾಥ್ ಕೊಡುತ್ತಾರೆ. ಸಂತೋಷದಲ್ಲಿ ಭಾಗಿಯಾಗದಿದ್ದರೂ ದುಃಖದ ಸಮಯದಲ್ಲಿ ಮುಂದೆ ಬಂದು ಸಹಾಯ ಮಾಡುತ್ತಾರೆ. ಪ್ರೀತಿಯ ಮಹತ್ವದ ಬಗ್ಗೆ ಹೇಳುವುದಾದರೆ ಇವರು ಯಾರನ್ನು ಇಷ್ಟಪಡುತ್ತಾರೋ ಅವರೊಂದಿಗೆ ತುಂಬ ಆತ್ಮೀಯರಾಗಿರುತ್ತಾರೆ. ತಮಗೆ ಇಷ್ಟವಾದವರು ಸಿಗದಿದ್ದರೆ ಒಂಟಿಯಾಗಿಯೂ ಸಂತೋಷವಾಗಿರುತ್ತಾರೆ. ಇವರು ಸ್ವಭಾವತಃ ತುಂಬ ಭಾವುಕರಾಗಿರುತ್ತಾರೆ. ನಾಲ್ಕನೆಯದಾಗಿ ಡಿ ಅಕ್ಷರದಿಂದ ಹೆಸರು ಆರಂಭವಾಗುವವರಿಗೆ ಎಲ್ಲ ವಿಷಯಗಳಲ್ಲಿ ಅಪಾರ ಯಶಸ್ಸು ಸಿಗುತ್ತದೆ. ಭಾಗ್ಯ ಒಡನಾಡದಿದ್ದರೂ ಇವರು ವಿಚಲಿತರಾಗಬಾರದು, ಏಕೆಂದರೆ ಇವರ ಜೀವನದಲ್ಲಿ ಮುಂದೆ ಎಲ್ಲ ಸಂತೋಷಗಳು ಬರಲಿವೆ. ಇತರರ ಮಾತಿಗೆ ಕಿವಿಗೊಡದೆ ತಮ್ಮ ತಮ್ಮ ಮನಸ್ಸಿನಂತೆ ಮಾಡುವುದು ಇವರಿಗೆ ಇಷ್ಟ. ಒಮ್ಮೆ ತೀರ್ಮಾನಿಸಿದ್ದನ್ನು ಪೂರೈಸಿಯೇ ತೀರುತ್ತಾರೆ. ಸುಂದರವಾಗಿ ಕಾಣಲು ಇವರಿಗೆ ಯಾವುದೇ ಸಿಂಗಾರದ ಅಗತ್ಯವಿಲ್ಲ. ಇವರು ಸಹಜವಾಗಿಯೇ ಸ್ಮಾರ್ಟ್ ಆಗಿರುತ್ತಾರೆ.
ಯಾರಿಗಾದರೂ ಸಹಾಯ ಮಾಡುವುದರಲ್ಲಿ ಇವರು ಎಂದಿಗೂ ಹಿಂದೆ ಬೀಳುವುದಿಲ್ಲ. ಆ ಸಹಾಯ ಶತ್ರುವಿಗೋ ಅಥವಾ ಮಿತ್ರನಿಗೋ ಎಂಬುದನ್ನು ಇವರು ಗಮನಿಸುವುದಿಲ್ಲ. ಪ್ರೀತಿಯ ವಿಷಯದಲ್ಲಿ ಇವರು ತುಂಬ ಹಠಮಾರಿಗಳು. ಯಾರನ್ನು ಇಷ್ಟಪಡು ಪಟ್ಟರೂ ಅವರನ್ನು ಪಡೆಯಲು ಅಥವಾ ಸಂಬಂಧವನ್ನು ನಿಭಾಯಿಸಲು ಯಾವ ಕೊರತೆಯನ್ನು ಬಿಡುವುದಿಲ್ಲ. ಸಂಬಂಧಗಳನ್ನು ನಿಭಾಯಿಸುವಲ್ಲಿ ಇವರು ತುಂಬ ವಿಶ್ವಾಸಾರ್ಹವಾಗಿರುತ್ತಾರೆ. ಐದನೆಯದಾಗಿ ಇ. ಈ ಅಕ್ಷರದಿಂದ ಹೆಸರು ಆರಂಭವಾಗುವವರು ಮುಕ್ಕಾಲು ಗುಂತಿದ ಅಂದರೆ ಹಾಸ್ಯ ಮತ್ತು ತಮಾಷೆಯ ಜೀವನವನ್ನು ಜೀವಿಸಲು ಇವರಿಗೆ ಇಷ್ಟ. ತಮ್ಮ ಇಚ್ಛೆಯಂತೆ ಎಲ್ಲವೂ ಸಿಗುತ್ತದೆ. ಯಾರಾದರೂ ತಡೆಯೊಡ್ಡಿದರೆ ಆ ವ್ಯಕ್ತಿಯಿಂದ ತಕ್ಷಣವೇ ದೂರವಾಗುತ್ತಾರೆ. ಇವರಿಗೆ ಜೀವನವನ್ನು ಅಸ್ತವ್ಯಸ್ತವಾಗಿ ಜೀವಿಸಲು ಇಷ್ಟವಿಲ್ಲ. ಎಲ್ಲವನ್ನೂ ಆಧಾರದಿಂದ ಮತ್ತು ವ್ಯವಸ್ಥಿತವಾಗಿ ಇರಿಸಿಕೊಳ್ಳಲು ಇಷ್ಟಪಡುತ್ತಾರೆ. ಪ್ರೀತಿಯ ವಿಷಯದಲ್ಲಿ ಇವರು ಗಂಭೀರವಾಗಿರುವುದಿಲ್ಲ. ಆದ್ದರಿಂದ ಸಂಬಂಧಗಳು ಹಿಂದೆ ಬಿಟ್ಟು ಹೋಗುವ ಸಾಧ್ಯತೆ ಇರುತ್ತದೆ. ಆರಂಭದಲ್ಲಿ ಇವರು ಪ್ರೇಮದಾಸರಂತೆ ವರ್ತಿಸುತ್ತಾರೆ. ಏಕೆಂದರೆ ಯಾರ ಯಾಕೆಂದರೆ ಯಾರ ಮೇಲೆ ಯಾವಾಗ ಮನಸ್ಸು ಬೀಳುತ್ತದೆ ಎಂದು ಇವರಿಗೂ ಗೊತ್ತಿರುವುದಿಲ್ಲ. ಆದರೆ ಕೊನೆಗೆ ಯಾರನ್ನು ಮನಸ್ಸಿನಲ್ಲಿ ಕೂರಿಸಿಕೊಂಡರೋ ಅವರೊಂದಿಗೆ ಸಂಪೂರ್ಣ ಪ್ರಾಮಾಣಿಕರಾಗಿರುತ್ತಾರೆ. ಆರನೆಯದಾಗಿ ಎಫ್. ಎಫ್ ಅಕ್ಷರದಿಂದ ಹೆಸರು ಆರಂಭವಾಗುವವರು ತುಂಬ ಜವಾಬ್ದಾರಿಯುತರಾಗಿರುತ್ತಾರೆ. ಒಂಟಿಯಾಗಿರಲು ಇವರಿಗೆ ತುಂಬ ಇಷ್ಟ. ಇವರು ಸ್ವಭಾವತಃ ತುಂಬ ಭಾವುಕರಾಗಿರುತ್ತಾರೆ. ಎಲ್ಲ ವಿಷಯಗಳ ಬಗ್ಗೆ ಇವರಿಗೆ ಆತ್ಮವಿಶ್ವಾಸವಿರುತ್ತದೆ. ಖರ್ಚು ಮಾಡುವಾಗ ಚಿಂತೆ ಮಾಡಿಕೊಂಡು ವಿವೇಕದಿಂದ ಖರ್ಚು ಮಾಡುತ್ತಾರೆ. ಇವರ ಜೀವನದಲ್ಲಿ ಎಲ್ಲವೂ ಸಮತೋಲನದಲ್ಲಿರುತ್ತದೆ. ಪ್ರೀತಿಗೆ ಇವರು ತುಂಬ ಮಹತ್ವ ಕೊಡುತ್ತಾರೆ. ಇವರು ತಾವು ಆಕರ್ಷಕ ಮತ್ತು ಸೆಕ್ಸಿಯಾಗಿರುತ್ತಾರೆ ಮತ್ತು ಇಂತಹ ವ್ಯಕ್ತಿಗಳನ್ನೇ ಇಷ್ಟಪಡುತ್ತಾರೆ. ಪ್ರಣಯವು ಇವರಲ್ಲಿ ಕೂಡಿಕೊಂಡಿರುತ್ತದೆ. ಏಳನೇದಾಗಿ ಜಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ಯಾವಾಗಲೂ ಇತರರಿಗೆ ಸಹಾಯ ಮಾಡಲು ಸಿದ್ಧರಿರುತ್ತಾರೆ. ಯಾವುದೇ ಸಂದರ್ಭದಲ್ಲಿ ತಮ್ಮನ್ನು ಹೊಂದಿಕೊಳ್ಳುವ ಗುಣ ಇವರಲ್ಲಿದೆ. ವಿಷಯಗಳನ್ನು ಗೊಂದಲಗೊಳಿಸಿ ಮಂಡಿಸಲು ಇವರಿಗೆ ಇಷ್ಟವಿಲ್ಲ. ಏಕೆಂದರೆ ಇವರ ಮನಸ್ಸು ಸ್ವಚ್ಛವಾಗಿರುತ್ತದೆ. ತಮ್ಮ ತಪ್ಪುಗಳಿಂದ ಬೇಗನೆ ಪಾಠ ಕಲಿತು ಎಚ್ಚರಿಕೆಯಿಂದ ಮುಂದೆ ಸಾಗುತ್ತಾರೆ. ಪ್ರೀತಿಯ ವಿಷಯದಲ್ಲಿ ಇವರು ಪ್ರಾಮಾಣಿಕರಾಗಿರುತ್ತಾರೆ. ಪ್ರೀತಿಯಲ್ಲಿ ವಿವೇಕ ಮತ್ತು ತಾಳ್ಮೆಯಿಂದ ನಡೆದುಕೊಳ್ಳುತ್ತಾರೆ. ಕಮೆಂಟ್ ಅಂದರೆ ಕಮಿಟ್ಮೆಂಟ್ಗೆ ಮೊದಲು ಯಾರ ಮೇಲೂ ಅನಗತ್ಯವಾಗಿ ಖರ್ಚು ಮಾಡುವುದು ಇವರಿಗೆ ವ್ಯರ್ಥವೆನಿಸುತ್ತದೆ.
ಎಂಟನೇದಾಗಿ ಎಚ್ ಅಕ್ಷರದಿಂದ ಹೆಸರು ಆರಂಭವಾಗುವವರಿಗೆ ಹಣಕ್ಕೆ ತುಂಬ ಮಹತ್ವವಿರುತ್ತದೆ. ಇವರು ಸ್ವಭಾವತಃ ತುಂಬ ಮಿತಭಾಷಿಗಳು. ಆದ್ದರಿಂದ ಇವರ ಸುತ್ತಮುತ್ತಲಿನ ವಾತಾವರಣವು ಲಘುವಾಗಿರುತ್ತದೆ. ಇವರು ಮನಸ್ಸಿನಿಂದ ಪ್ರಾಮಾಣಿಕರು ಮತ್ತು ರಾಜಕೀಯ ಸ್ವಭಾವದವರು ಆಗಿರುತ್ತಾರೆ. ಜೀವನವನ್ನು ಸಂತೋಷದಿಂದ ಕಳೆಯಲು ಇವರಿಗೆ ಇಷ್ಟ. ತಕ್ಷಣದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಇವರಲ್ಲಿದೆ. ಇತರರಿಗೆ ಸಹಾಯ ಮಾಡಲು ಮಧ್ಯರಾತ್ರಿಯಾದರೂ ಸಿದ್ಧರಿರುತ್ತಾರೆ. ಪ್ರೀತಿಯನ್ನು ವ್ಯಕ್ತಪಡಿಸು ವ್ಯಕ್ತಪಡಿಸಲು ಇವರಿಗೆ ಬರುವುದಿಲ್ಲ. ಆದರೆ ಪ್ರೀತಿಯಲ್ಲಿ ಪ್ರೀತಿಯಲ್ಲಿ ಪಡುವಾಗ ಅಂದರೆ ಪ್ರೀತಿಯಲ್ಲಿ ಮನಸ್ಸಿನಿಂದ ಪ್ರೀತಿಸುತ್ತಾರೆ. ತಮ್ಮ ಗೌರವದ ಬಗ್ಗೆ ಇವರಿಗೆ ತುಂಬ ಕಾಳಜಿ ಇರುತ್ತದೆ. ಒಂಬತ್ತನೆಯದಾಗಿ ಐ ಅಕ್ಷರದಿಂದ ಆರಂಭವಾಗುವವರು ಕಲಾತ್ಮಕ ಸ್ವಭಾವದಾಗಿರುತ್ತಾರೆ. ಇವರು ಇಚ್ಛೆಯಿಲ್ಲದಿದ್ದರೂ ಜನರ ಆಕರ್ಷಣದ ಕೇಂದ್ರವಾಗಿರುತ್ತಾರೆ. ಆದರೆ ತಮ್ಮ ಮಾತನ್ನು ಬದಲಾಯಿಸಲು ಇವರಿಗೆ ಕ್ಷಣವೂ ಬೇಕಾಗಿಲ್ಲ ಮತ್ತು ಇದಕ್ಕಾಗಿ ಸರಿಯೋ ತಪ್ಪೋ ಎಂಬುದನ್ನು ಗಮನಿಸುವುದಿಲ್ಲ. ಇವರಿಗೆ ತುಂಬ ಸಂಪತ್ತು ಸಿಗುತ್ತದೆ. ಆದರೆ ಅದು ಕೈಯಿಂದ ಜಾರಿ ಹೋಗುವುದಕ್ಕೂ ತಡವಾಗುವುದಿಲ್ಲ. ಇವರು ಪ್ರೀತಿಗೆ ತುಂಬ ಹಸಿದವರಾಗಿರುತ್ತಾರೆ. ಎಲ್ಲವನ್ನು ಚಿಂತನೆಯಿಂದ ಮಾಡುವವರು ಇವರನ್ನು ಆಕರ್ಷಿಸುತ್ತಾರೆ. ಇವರು ಸ್ವಭಾವತಃ ಸಂವೇದನಾಶೀಲರು ಮತ್ತು ರೂಪದಲ್ಲಿ ತುಂಬ ಆಕರ್ಷಕರು ಆಗಿರುತ್ತಾರೆ. ಹತ್ತನೆಯದಾಗಿ ಜೆ ಅಕ್ಷರದಿಂದ ಹೆಸರು ಆರಂಭವಾಗುವವರು ಚಂಚಲ ಸ್ವಭಾವದವರಾಗಿರುತ್ತಾರೆ. ಇವರ ಒಳ್ಳೆಯ ಗುಣಗಳು ಮತ್ತು ಸೌಂದರ್ಯದ ಸಮನ್ವಯದಿಂದ ಜನರು ಇವರಿಂದ ಸಮನ್ವಯದಿಂದ ಜನರು ಇವರಿಂದ ಕಿರಿಕಿರಿಗೊಳಗಾಗುತ್ತಾರೆ. ಇವರು ಒಮ್ಮೆ ತೀರ್ಮಾನಿಸಿದ್ದನ್ನು ಪೂರೈಸಿಯೇ ತೀರುತ್ತಾರೆ. ಓದುವಿಕೆ ಬರೆಯುವಿಕೆಯಲ್ಲಿ ಸ್ವಲ್ಪ ಹಿಂದುಳಿದಿದ್ದರೂ ಜವಾಬ್ದಾರಿಯ ವಿಷಯದಲ್ಲಿ ಯಾವಾಗಲೂ ಮುಂದಿರುತ್ತಾರೆ. ಇವರನ್ನು ಇಷ್ಟಪಡುವವರು ತುಂಬ ಜವಾಬ್ದಾರಿಯ ವಿಷಯದಲ್ಲಿ ಯಾವಾಗಲೂ ಮುಂದಿರುತ್ತಾರೆ. ಇವರನ್ನು ಇಷ್ಟಪಡುವವರು ತುಂಬ ಇರುತ್ತಾರೆ. ಜೀವನ ಸಂಗಾತಿಯಾಗಿ ಇವರನ್ನು ಪಡೆದವರು ಧನ್ಯರು ಎಂದೇ ಹೇಳಬಹುದು. ಏಕೆಂದರೆ ಜೀವನದ ಪ್ರತಿ ಹಂತದಲ್ಲೂ ಇವರು ಸಾಥ್ ಕೊಡುತ್ತಾರೆ. ಹನ್ನೊಂದನೆಯದಾಗಿ ಕೆ ಅಕ್ಷರದಿಂದ ಹೆಸರು ಆರಂಭವಾಗುವ ಆರಂಭವಾಗುವವರಿಗೆ ಎಲ್ಲದರಲ್ಲೂ ಪರಿಪೂರ್ಣತೆ ಬೇಕು. ಒಂದು ಹಾಸಿಗೆಯನ್ನು ಹಾಸುವ ವಿಧಾನವಾಗಲಿ ಅಥವಾ ಕಚೇರಿಯ ಫೈಲ್ಗಳನ್ನು ಜೋಡಿಸುವುದಾಗಲಿ ಎಲ್ಲವೂ ವ್ಯವಸ್ಥಿತವಾಗಿರಬೇಕು. ಇತರರಿಂದ ಭಿನ್ನವಾಗಿ ನಡೆಯಲು ಇವರಿಗೆ ಇಷ್ಟ. ಹಣ ಗಳಿಕೆಯ ವಿಷಯದಲ್ಲಿ ಇವರು ತುಂಬ ಮುಂದಿರುತ್ತಾರೆ. ಸ್ವಭಾವತಃ ರೊಮ್ಯಾಂಟಿಕ್ ಆಗಿರುವ ಇವರು ತಮ್ಮ ಪ್ರೀತಿಯನ್ನು ತೆರೆದುಕೊಂಡು ವ್ಯಕ್ತಪಡಿಸುತ್ತಾರೆ. ಸ್ಮಾರ್ಟ್ ಮತ್ತು ವಿವೇಕಿಯಾದ ಸಂಗಾತಿಯನ್ನು ಇವರು ಬಯಸುತ್ತಾರೆ ಮತ್ತು ಅಂತಹವರ ಸಿಗುವವರೆಗೂ ಯಾರೊಂದಿಗೂ ಸ್ಥಿರವಾಗಿರುವುದಿಲ್ಲ.
ಹನ್ನೆರಡನೆಯದಾಗಿ ಎಲ್ ಅಕ್ಷರದಿಂದ ಹೆಸರು ಆರಂಭವಾಗುವವರು ತುಂಬ ಆಕರ್ಷಿತರಾಗಿರುತ್ತಾರೆ. ಇವರಿಗೆ ತುಂಬ ದೊಡ್ಡ ಆಸೆಗಳಿರುವುದಿಲ್ಲ. ಸಣ್ಣ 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 ಸಂತೋಷಗಳಿಂದಲೇ ಖುಷಿಯಾಗಿರುತ್ತಾರೆ. ಹಣದ ವಿಷಯದಲ್ಲಿ ಕೆಲವೊಮ್ಮೆ ಸಮಸ್ಯೆ ಎದುರಾದರೂ ಯಾವುದಾದರೂ ಮಾರ್ಗದಿಂದ ಪರಿಹಾರ ಸಿಗುತ್ತದೆ. ಜನರೊಂದಿಗೆ ಪ್ರೀತಿಯಿಂದ ವರ್ತಿಸುತ್ತಾರೆ. ಇವರು ಕಲ್ಪನೆಯ ಜಗತ್ತಿನಲ್ಲಿ ವಾಸಿಸುತ್ತಾರೆ ಮತ್ತು ಕುಟುಂಬವನ್ನು ತಮ್ಮ ಜೀವನದ ಪ್ರಮುಖ ಭಾಗವೆಂದು ಪರಿಗಣಿಸುತ್ತಾರೆ. ಸ್ವಭಾವತಃ ತುಂಬ ರೊಮ್ಯಾಂಟಿಕ್ ಆಗಿರುವ ಇವರು ತಮ್ಮ ಕಲ್ಪನೆಯ ಜಗತ್ತನ್ನು ತಮ್ಮ ಸಂಗಾತಿಯೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ಪ್ರೀತಿಯ ವಿಷಯದಲ್ಲಿ ಇವರು ಆದರ್ಶವಾದಿಗಳಾಗಿರುತ್ತಾರೆ. ಹದಿಮೂರನೇದಾಗಿ ಹದಿಮೂರನೇದಾಗಿ ಹೇಳುವುದಾದರೆ, ಎಂ ಅಕ್ಷರದಿಂದ ಹೆಸರು ಆರಂಭವಾಗುವವರು ಮಾತುಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವ ಸ್ವಭಾವದವರಾಗಿರುತ್ತಾರೆ. ಇಂತಹ ಸ್ವಭಾವ ಕೆಲವೊಮ್ಮೆ ಇತರರಿಗೆ ತೊಂದರೆಯಾಗಬಹುದು. ಕಹಿಯಾದರೂ ಮಾತನ್ನು ತೆರೆದುಕೊಂಡು ಹೇಳಿದರೆ ಸಮಸ್ಯೆಯೇ ಇರುವುದಿಲ್ಲ. ಆದರೆ ಮಾತುಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮುಂದೆ ಸಾಗುವುದು ಒಳ್ಳೆಯ ಫಲಿತಾಂಶವನ್ನು ಕೊಡುವುದಿಲ್ಲ. ಇಂಥವರಿಂದ ಸೂಕ್ತ ದೂರವಿರುವುದು ಒಳ್ಳೆಯದು. ಇವರ ಹಠಮಾರಿ ಸ್ವಭಾವ ಕೆಲವೊಮ್ಮೆ ಇತರರಿಗೆ ತೊಂದರೆ ತಂದೊಡ್ಡುತ್ತದೆ. ಆದರೂ ತಮ್ಮ ಕುಟುಂಬದವರನ್ನು ಇವರು ತುಂಬ ಪ್ರೀತಿಸುತ್ತಾರೆ. ಖರ್ಚು ಮಾಡುವ ಮೊದಲು ಹೆಚ್ಚು ಯೋಚಿಸುವುದಿಲ್ಲ. ಉತ್ತಮವಾದ ವಿಷಯಗಳಿಗೆ ಇವರು ಹೆಚ್ಚು ಆಕರ್ಷಿತರಾಗುತ್ತಾರೆ. ಪ್ರೀತಿಯ ವಿಷಯದಲ್ಲಿ ಇವರು ಸಂವೇದನಾಶೀಲರಾಗಿರುತ್ತಾರೆ ಮತ್ತು ಯಾವ ಸಂಬಂಧದಲ್ಲಿ ತೊಡಗಿಕೊಂಡರೂ ಅದರಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗುತ್ತಾರೆ. ಇವರಿಗೆ ತಮ್ಮನ್ನು ಮನಸಾರೆ ಪ್ರೀತಿಸುವ ಸಂಗಾತಿಯೇ ಬೇಕು. ಹದಿನಾಲ್ಕನೇದಾಗಿ ನೋಡುವುದಾದರೆ, ಎನ್ ಅಕ್ಷರದಿಂದ ಹೆಸರು ಆರಂಭವಾಗುವವರು ತುಂಬ ಮುಕ್ತ ಚಿಂತನ್ ಚಿಂತನೆಯವರಾಗಿರುತ್ತಾರೆ. ಇವರು ಯಾವಾಗ ಏನು ಮಾಡುತ್ತಾರೆ ಎಂಬುದು ಇವರಿಗೆ ಗೊತ್ತಿರುವುದಿಲ್ಲ. ತುಂಬ ಮಹತ್ವಾಕಾಂಕ್ಷಿಗಳಾಗಿರುವ ಇವರು ಕೆಲಸದ ವಿಷಯದಲ್ಲಿ ಪರಿಪೂರ್ಣತೆಯನ್ನು ಬಯಸುತ್ತಾರೆ. ಇವರ ವ್ಯಕ್ತಿತ್ವದಲ್ಲಿ ಒಂದು ಆಕರ್ಷಣೆ ಇರುತ್ತದೆ. ಅದು ಎದುರಿಗಿರುವವರನ್ನು ಸೆಳೆಯುತ್ತದೆ. ಇತರರೊಂದಿಗೆ ವೈರತ್ವವನ್ನು ತೆಗೆದುಕೊಳ್ಳಲು ಇವರಿಗೆ ತಡವಾಗುವುದಿಲ್ಲ. ಇವರಿಗೆ ಮೂಲಭೂತ ವಿಷಯಗಳ ಕೊರತೆ ಇರುವುದಿಲ್ಲ ಮತ್ತು ಆರ್ಥಿಕವಾಗಿ ಸಂಪನ್ನರಾಗಿರುತ್ತಾರೆ. ಕೆಲವೊಮ್ಮೆ ಚಂದದಿಂದ ಫ್ಲಾ ಫ್ಲರ್ಟ್ ಮಾಡುವ ಗುಣವಿದೆ. ಆದರೆ ಪ್ರೀತಿಯಲ್ಲಿ ಇವರು ವಿಶ್ವಾಸ ದೃಢರಾಗಿರುತ್ತಾರೆ. ಸ್ವಭಾವತಃ ರೊಮ್ಯಾಂಟಿಕ್ ಮತ್ತು ಸಂಬಂಧಗಳ ಬಗ್ಗೆ ತುಂಬ ಸಂವೇದನಾಶೀಲರಾಗಿರುತ್ತಾರೆ. ಹದಿನೈದನೇದಾಗಿ ನೋಡುವುದಾದರೆ, ಓ ಹೆಸರು ಆರಂಭವಾಗುವವರು ಸ್ವಭಾವದ ಬಗ್ಗೆ ಹೇಳುವುದಾದರೆ, ಇವರ ಮನಸ್ಸು ತುಂಬ ತೀಕ್ಷ್ಣವಾಗಿರುತ್ತದೆ.
ಅಕ್ಷರದಿಂದ.
ಇವರು ಕಡಿಮೆ ಮಾತನಾಡಿ ಹೆಚ್ಚು ಕೆಲಸ ಮಾಡುತ್ತಾರೆ. ಇದೇ ಕಾರಣದಿಂದ ಇವರು ತಮ್ಮ ಕನಸಿನ ಎತ್ತರವನ್ನು ಬೇಗನೆ ತಲುಪುತ್ತಾರೆ. ಆದರೂ ಸಮಾಜದೊಂದಿಗೆ ಸಾಮರಸ್ಯದಿಂದ ಸಾಗಲು ಇವರಿಗೆ ಇಷ್ಟ.
ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಇವರು ಯಶಸ್ವಿಯಾಗುತ್ತಾರೆ. ಪ್ರೀತಿಯ ವಿಷಯದಲ್ಲಿ ಇವರು ಪ್ರಾಮಾಣಿಕರಾಗಿರುತ್ತಾರೆ. ಸಂಗಾತಿಯನ್ನು ದೋಖಾ ಮಾಡುವುದು ಇವರಿಗೆ ಇಷ್ಟವಿಲ್ಲ ಮತ್ತು ತಮ್ಮಿಂದಲೂ ಅಂತಹದ್ದೇ ನಿರೀಕ್ಷೆ ಇಟ್ಟುಕೊಳ್ಳುತ್ತಾರೆ. ಒಮ್ಮೆ ನಿಮಗೆ ಅಂತಹದ್ದೇ ನಿರೀಕ್ಷೆ ಇಟ್ಟುಕೊಳ್ಳುತ್ತಾರೆ. ಒಮ್ಮೆ ಕಮಿಟ್ಮೆಂಟ್ ಮಾಡಿಕೊಂಡರೆ ಜೀವನ ಪೂರ್ತಿ ಅವರಿಗಾಗಿಯೇ ತಮ್ಮನ್ನು ಸಮರ್ಪಿಸಿಕೊಳ್ಳುತ್ತಾರೆ. ಹದಿನಾರನೇದಾಗಿ ಪಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ಗೊಂದಲದಲ್ಲಿ ಸಿಲುಕಿರುತ್ತಾರೆ. ಇವರು ಬಯಸುವುದು ಒಂದಾದರೆ ಆಗುವುದು ಮತ್ತೊಂದು. ಕೆಲಸವನ್ನು ಪರಿಪೂರ್ಣತೆಯಿಂದ ಮಾಡುತ್ತಾರೆ, ಆದರೆ ಕೆಲಸದಲ್ಲಿ ಸ್ವಚ್ಛತೆ ಮತ್ತು ಪ್ರಾಮಾಣಿಕತೆ ಸ್ಪಷ್ಟವಾಗಿ ಕಾಣುತ್ತದೆ. ಮುಕ್ತ ಚಿಂತನೆಯವರಾಗಿರುತ್ತಾರೆ. ಇವರು ತಮ್ಮ ಸುತ್ತಲಿನ ಎಲ್ಲರನ್ನೂ ಕಾಳಜಿಯಿಂದ ಕಾಣುತ್ತಾರೆ ಮತ್ತು ಎಲ್ಲರನ್ನೂ ಒಟ್ಟಿಗೆ ಕರೆದೊಯ್ಯಲು ಇಷ್ಟಪಡುತ್ತಾರೆ. ಕೆಲವೊಮ್ಮೆ ತಮ್ಮ ಆಲೋಚನೆಗಳನ್ನು ಇತರರ ಮೇಲೆ ಹೇರಲು ಪ್ರಯತ್ನಿಸುವುದಿಲ್ಲ. ಇವರಿಗೆ ನಷ್ಟವಾಗಬಹುದು. ಪ್ರೀತಿಯ ವಿಷಯದಲ್ಲಿ ಇವರು ಮೊದಲು ತಮ್ಮ ಛಾಯೆಯನ್ನೇ ಪ್ರೀತಿಸುತ್ತಾರೆ. ಸುಂದರವಾದ ಸಂಗಾತಿಯನ್ನು ಇವರು ತುಂಬ ಇಷ್ಟಪಡುತ್ತಾರೆ. ಕೆಲವೊಮ್ಮೆ ತಮ್ಮ ಸಂಗಾತಿಯೊಂದಿಗೆ ದ್ವೇಷವನ್ನು ಬೆಳೆಸಿಕೊಳ್ಳಬಹುದು, ಆದರೆ ಜಗಳವಾದರೂ ಸಂಗಾತಿಯನ್ನು ಎಂದಿಗೂ ಬಿಡುವುದಿಲ್ಲ. ಹದಿನೇಳನೇದಾಗಿ ಕ್ಯೂ ಅಕ್ಷರದಿಂದ ಹೆಸರು ಆರಂಭವಾಗುವವರಿಗೆ ಜೀವನದಲ್ಲಿ ಹೆಚ್ಚಿನದನ್ನು ಸಾಧಿಸುವ ಆಸೆ ಇರುವುದಿಲ್ಲ. ಆದರೆ ಭಾಗ್ಯವು ಇವರಿಗೆ ಎಲ್ಲವನ್ನೂ ಕೊಡುತ್ತದೆ. ಇವರು ಸ್ವಭಾವತಃ ಪ್ರಾಮಾಣಿಕರು ಮತ್ತು ಸತ್ಯವಂತರೂ ಆಗಿರುತ್ತಾರೆ. ಸೃಜನಶೀಲ ಸ್ವಭಾವದವರಾಗಿರುವ ಇವರು ತಮ್ಮದೇ ಜಗತ್ತಿನಲ್ಲಿ ಮುಳುಗಿರುತ್ತಾರೆ. ಪ್ರೀತಿಯ ವಿಷಯದಲ್ಲಿ ಇವರು ತಮ್ಮ ಸಂಗಾತಿಯೊಂದಿಗೆ ಸಾಮರಸ್ಯವಾಗಿರಲು ಕಷ್ಟಪಡುತ್ತಾರೆ. ಆಲೋಚನೆಯಾಗಲಿ ಕೆಲಸದಾಗಲಿ ಕೆಲವೊಮ್ಮೆ ಭಿನ್ನತೆಯನ್ನು ಎದುರಿಸಬೇಕಾಗುತ್ತದೆ. ಆದರೂ ಇವರ ಕಡೆಯ ಜನರು ಸುಲಭವಾಗಿ ಆಕರ್ಷಿತರಾಗುತ್ತಾರೆ. ಆರ್ ಅಕ್ಷರದಿಂದ ಬರುವ ಆರಂಭವಾಗುವವರು ಸಾಮಾಜಿಕ ಜೀವನವನ್ನು ಜೀವಿಸಲು ಇಷ್ಟಪಡುವುದಿಲ್ಲ. ಆದರೆ ಕುಟುಂಬವು ಇವರಿಗೆ ತುಂಬ ಮಹತ್ವವಾಗಿರುತ್ತದೆ. ಓದು ಬರೆಯುವಿಕೆಯಲ್ಲಿ ಇವರಿಗೆ ಆಸಕ್ತಿ ಇರುವುದಿಲ್ಲ. ಗುಂಪಿನವರು ಮಾಡುವ ಕೆಲಸವನ್ನು ಮಾಡಲು ಇವರಿಗೆ ಖುಷಿ ಇರುವುದಿಲ್ಲ. ಬದಲಿಗೆ ಯಾರೂ ಮಾಡದ ಕೆಲಸವನ್ನು ಮಾಡಲು ಇಷ್ಟಪಡುತ್ತಾರೆ. ಇವರು ತುಂಬ ವೇಗವಾಗಿ ಮುಂದುವರಿಯುತ್ತಾರೆ ಮತ್ತು ಧನ ಸಂಪತ್ತಿನ ಕೊರತೆ ಇರುವುದಿಲ್ಲ. ತಮ್ಮಿಂದ ಉನ್ನತವಾದ ಆಲೋಚನೆ, ಬುದ್ಧಿವಂತಿಕೆ ಮತ್ತು ಜ್ಞಾನವಿರುವವರು ಇವರನ್ನು ಆಕರ್ಷಿಸುತ್ತಾರೆ. ಸುಂದರವಾಗಿ ಕಾಣುವ ಮತ್ತು ಗೌರವಾನ್ವಿತರಾದವರ ಕಡೆಗೆ ಇವರು ಸೆಳೆಯಲ್ಪಡುತ್ತಾರೆ. ಆದರೆ ವೈವಾಹಿಕ ಜೀವನದಲ್ಲಿ ಕೆಲವೊಮ್ಮೆ ಏರಿಳಿತಗಳು ಎದುರುತ್ತಾ ಎದುರಾಗುತ್ತವೆ. ಹತ್ತೊಂಬತ್ತನೆಯದಾಗಿ ಎಸ್ ಅಕ್ಷರದಿಂದ ಹೆಸರು ಆರಂಭವಾಗುವವರು ತುಂಬ ಕಷ್ಟಪಟ್ಟು ಕೆಲಸ ಮಾಡುವವರಾಗಿರುತ್ತಾರೆ. ಇವರ ಮಾತಿನ ಕೌಶಲ್ಯವು ಎದುರಿಗಿರುವವರನ್ನು ಸೆಳೆಯುತ್ತದೆ. ಮನಸ್ಸಿನಿಂದ ತೀಕ್ಷ್ಣವಾಗಿರುವ ಇವರು ಆಲೋಚನೆಯಿಂದ ಕೆಲಸ ಮಾಡುತ್ತಾರೆ. ತಮ್ಮ ವಿಷಯಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಇವರಿಗೆ ಇಷ್ಟವಿಲ್ಲ. ಇವರು ಮನಸ್ಸಿನಿಂದ ಕೆಟ್ಟವರಲ್ಲ, ಆದರೆ ಇವರ ಮಾತಿನ ಶೈಲಿಯಿಂದ ಕೆಲವೊಮ್ಮೆ ಇತರರಿಗೆ ಕೆಟ್ಟವರೆನಿಸುತ್ತಾರೆ. ಪ್ರೀತಿಯು ವಿಷಯದಲ್ಲಿ ಇವರ ಸಂಕೋಚಿತ ಅಂದರೆ ಸಂಕೋಚಿಗಳಾಗಿರುತ್ತಾರೆ. ಬಹಳ ಯೋಚಿಸುತ್ತಾರೆ. ಆದರೆ ಪ್ರೀತಿಗಾಗಿ ಮೊದಲ ಹೆಜ್ಜೆ ಇಡಲು ಇವರಿಗೆ ಬರುವುದಿಲ್ಲ. ಪ್ರೀತಿಯ ವಿಷಯದಲ್ಲಿ ಇವರು ತುಂಬ ಗಂಭೀರರಾಗಿರುತ್ತಾರೆ. ಇಪ್ಪತ್ತನೆಯದಾಗಿ ಟಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ಖರ್ಚಿನ ವಿಷಯದಲ್ಲಿ ತುಂಬ ಮುಕ್ತ ಕೈಯವರಾಗಿರುತ್ತಾರೆ. ಆಕರ್ಷಕವಾಗಿ ಕಾಣುವ ಇವರು ಸಂತೋಷದ ಸ್ವಭಾವದವರು ಆಗಿರುತ್ತಾರೆ. ಕಷ್ಟಪಟ್ಟು ಅಂದರೆ ಕೆಲಸ ಮಾಡುವವರು ಇವರಿಗೆ ಕಷ್ಟಪಟ್ಟು ಕೆಲಸ ಮಾಡುವುದು ಇವರಿಗೆ ಇಷ್ಟವಿಲ್ಲ. ಆದರೆ ಹಣದ ಕೊರತೆ ಇರುವುದಿಲ್ಲ. ತಮ್ಮ ಮನಸ್ಸಿನ ಮಾತನ್ನು ಇವರು ಕೇಳುವುದಿಲ್ಲ. ಸೊ ಹಾಗೆ ಯಾವುದೇ ರೀತಿಯ ತೊಂದರೆಗಳನ್ನು ಕಷ್ಟಪಟ್ಟು ಕೆಲಸ ಮಾಡುವುದು ಇವರಿಗೆ ಇಷ್ಟವಿಲ್ಲ. ಆದರೆ ಹಣದ ಕೊರತೆ ಇರುವುದಿಲ್ಲ. ತಮ್ಮ ಮನಸ್ಸಿನ ಮಾತನ್ನು ಯಾರೊಂದಿಗೂ ಬೇಗನೆ ಹಂಚಿಕೊಳ್ಳುವುದಿಲ್ಲ. ಪ್ರೀತಿಯ ವಿಷಯದಲ್ಲಿ ಸಂಬಂಧಗಳ ಬಗ್ಗೆ ತುಂಬ ರೊಮ್ಯಾಂಟಿಕ್ ಆಗಿರುತ್ತಾರೆ. ಆದರೆ ಮಾತುಗಳನ್ನು ಗುಪ್ತವಾಗಿಡುವ ಗುಣವೂ ಇವರಲ್ಲಿದೆ. ಇಪ್ಪತ್ತೊಂದನೆಯದಾಗಿ ಯು ಅಕ್ಷರದಿಂದ ಹೆಸರು ಆರಂಭವಾಗುವವರು ಬಹಳಷ್ಟು ಬಹಳಷ್ಟು ಪ್ರಯತ್ನ ಪಡುವವರಾಗಿರುತ್ತಾರೆ. ಆದರೆ ಇವರ ಕೆಲಸವು ಒಡ್ಡಿಕೊಳ್ ಒಡ್ಡಿ ಹೋಗುವುದಕ್ಕೂ ತಡವಾಗುವುದಿಲ್ಲ. ಇತರರ ಮನಸ್ಸನ್ನು ಗೆಲ್ಲುವ ಕಲೆ ಇವರಿಗೆ ಗೊತ್ತು. ಇತರರಿಗಾಗಿ ಯಾವಾಗಲೂ ಸಮಯವನ್ನು ಕಂಡುಕೊಳ್ಳುತ್ತಾರೆ. ತುಂಬ ಬುದ್ಧಿವಂತರಾಗಿರುತ್ತಾರೆ. ಇವರು ಎಂದಿಗೂ ಹಿಂದೆ ತಿರುಗಿ ನೋಡುವುದಿಲ್ಲ. ತಮ್ಮ ಸಂಗಾತಿಯ ಗುಂಪಿನಲ್ಲಿ ಯಾವಾಗಲೂ ಭಿನ್ನವಾಗಿ ಕಾಣಬೇಕೆಂದು ಬಯಸುತ್ತಾರೆ. ಸಂಗಾತಿ ಇಲ್ಲದಿದ್ದರೂ ಅವರ ಚಿಂತನೆಯಲ್ಲೇ ಮುಳುಗಿರುತ್ತಾರೆ. ತಮ್ಮ ಸಂತೋಷಕ್ಕಿಂತ ಸಂಗಾತಿಯ ಸಂತೋಷವನ್ನು ಮೊದಲು ಯೋಚಿಸುತ್ತಾರೆ. ಇಪ್ಪತ್ತೆರಡನೆಯದಾಗಿ ವಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ಸ್ವಭಾವತಃ ಸ್ವಲ್ಪ ಲವಲವಿಕೆಯಾಗಿರುತ್ತಾರೆ. ತಮಗೆ ಇಷ್ಟವಾದ ಕೆಲಸವನ್ನು ಮಾತ್ರ ಮಾಡುತ್ತಾರೆ. ಮನಸ್ಸಿನಿಂದ ಸ್ವಚ್ಛರಾಗಿರುವ ಇವರು ತಮ್ಮ ಮಾತುಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ಇವರನ್ನು ಕಷ್ಟ ಅಂದರೆ ಕಟ್ಟುಪಾಡಿನಲ್ಲಿ ಇಟ್ಟರೆ ಏನನ್ನೂ ಸಾಧಿಸಲಾಗದು. ಪ್ರೀತಿಯ ವಿಷಯದಲ್ಲಿ ತಮ್ಮ ಪ್ರೀತಿಯನ್ನು ಎಂದಿಗೂ ವ್ಯಕ್ತಪಡಿಸುವುದಿಲ್ಲ. ಹಾಸ್ಯದಲ್ಲಿ ಕೇಳಿದ ಮಾತುಗಳಿಂದಲೂ ಆಳವಾದ ಅರ್ಥವನ್ನು ಕಂಡುಕೊಳ್ಳುತ್ತಾರೆ ಮತ್ತು ಕೆಲವೊಮ್ಮೆ ಈ ಮಾತುಗಳೇ ಇವರಿಗೆ ತೊಂದರೆ ತಂದೊಡ್ಡುತ್ತದೆ. ಇಪ್ಪತ್ತ್ಮೂರನೇದಾಗಿ ಡಬ್ಲ್ಯೂ ಅಕ್ಷರದಿಂದ ಹೆಸರು ಆರಂಭವಾಗುವವರು ಸಂಕುಚಿತ ಮನಸ್ಸಿನವರಾಗಿರುತ್ತಾರೆ. ಒಂದೇ ರೀತಿಯ ವಿಧ ಜೀವನವನ್ನು ಜೀವಿಸಲು ಇವರಿಗೆ ಬೇಸರವಾಗುವುದಿಲ್ಲ. ಇವರಲ್ಲಿ ಅಹಂಕಾರದ ಭಾವನೆ ತುಂಬಿಕೊಂಡಿರುತ್ತದೆ. ಇವರು ಎಲ್ಲಿರುತ್ತಾರೋ ಅಲ್ಲಿ ತಮ್ಮ ಮಾತನ್ನು ಜೋರಾಗಿ ಹೇಳಲು ಶುರು ಮಾಡುತ್ತಾರೆ. ಇದರಿಂದ ಎದುರಿಗಿರುವವರು ಇವರಿಂದ ದೂರ ಓಡಲು ಶುರು ಮಾಡುತ್ತಾರೆ.
ಇಪ್ಪತ್ನಾಲ್ಕನೇದಾಗಿ ಎಕ್ಸ್ ಅಕ್ಷರದಿಂದ ಹೆಸರು ಆರಂಭವಾಗುವವರು ಸ್ವಲ್ಪ ಭಿನ್ನ ಸ್ವಭಾವದಾಗಿರುತ್ತಾರೆ. ಎಲ್ಲದರಲ್ಲೂ ಪರಿಪೂರ್ಣರಾಗಿರುವ ಇವರು ಇಚ್ಛೆ ಇಲ್ಲದಿದ್ದರೂ ಕೋಪದ ಗುರಿಯಾಗುತ್ತಾರೆ. ಕೆಲಸವನ್ನು ತಡವಾಗಿ ಮಾಡುವುದು ಇವರಿಗೆ ಇಷ್ಟವಿಲ್ಲ. ತಕ್ಷಣವೇ ಮುಗಿಸಲು ಇವರು ನಂಬಿಕೆ ಇಡುತ್ತಾರೆ. ಇವರಿಗೆ ಒಂದೇ ವಿಷಯದಿಂದ ಬೇಗನೆ ಬೇಸರವಾಗುತ್ತದೆ. ತಾವು ಏನು ಮಾಡಲಿದ್ದೇವೆ ಎಂಬುದು ಇವರಿಗೆ ಗೊತ್ತಿರುವುದಿಲ್ಲ. ಸೊ ಇಪ್ಪತ್ತೈದನೇದಾಗಿ ವೈ ಅಕ್ಷರದಿಂದ ಹೆಸರು ಆರಂಭವಾಗುವವರಿಂದ ಸಲಹೆ ಪಡೆದರೆ ಸರಿಯಾದ ಮಾರ್ಗವನ್ನು ತೋರಿಸುತ್ತಾರೆ. ಖರ್ಚಿಗೆ ಯೋಚಿಸದ ಇವರಿಗೆ ಒಳ್ಳೆಯ ಆಹಾರ ಸಿಕ್ಕರೆ ಯಾವಾಗಲೂ ಸಂತೋಷವಾಗಿರುತ್ತಾರೆ. ಆಕರ್ಷಕ ವ್ಯಕ್ತಿತ್ವದ ಒಡೆಯರಾದ ಓದಿ ದೂರ ಅಂದರೆ ಜನರನ್ನು ದೂರದಿಂದಲೇ ಓದಿಬಿಡುತ್ತಾರೆ. ಇವರಿಗೆ ಹೆಚ್ಚು ಮಾತನಾಡಲು ಇಷ್ಟವಿಲ್ಲ. ಧನ ಸಂಪತ್ತು ಇವರಿಗೆ ಸಿಗುತ್ತದೆ. ಸೊ ಇಪ್ಪತ್ತಾರು ಝೆಡ್ ಅಕ್ಷರದಿಂದ ಆರಂಭವಾಗುವವರು ಸ್ವಭಾವತಃ ಇತರರೊಂದಿಗೆ ಬೇಗನೆ ಬೆರೆಯುತ್ತಾರೆ. ಗಂಭೀರ ಸ್ವಭಾವದವರಾಗಿರುತ್ತಾರೆ. ತುಂಬ ತಂಪಾದ ಶೈಲಿಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡುತ್ತಾರೆ. ತಾವು ಮಾತನಾಡುವುದು ಸ್ಪಷ್ಟವಾಗಿರುತ್ತದೆ ಮತ್ತು ಜೀವನವನ್ನು ಆನಂದಿಸಲು ಇವರಿಗೆ ಗೊತ್ತು. ಸಿಗದ ವಿಷಯಗಳಿಗೆ ಗೋಳಾಡದೆ ಅದನ್ನು ಬಿಟ್ಟು ಮುಂದೆ ಸಾಗುವುದು ಇವರಿಗೆ ಇಷ್ಟ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.